ಇರುವ ಮನಿ, ಗಸ್ತು ತಿರುಗುವ ಮನಿ, ಶಿಸ್ತಿಲಿ ಕಾಣುವ ಶಿವನ ಮನೆ. ಶರೀಫ ಕಟ್ಟಿ ಹಾಡಿದ ಪದ ಇದು. ನೋಡಿ, ಈ ಪದವನ್ನು ಕೇಳ್ತಾ ಇದ್ರೆ ಜನರಿಗೆ ಒಂದು ಪ್ರಜ್ಞೆ ಬರ್ತಾ ಇತ್ತು. ಊರು ಮುಂದ ಹೊಲ ಇರ್ಬೇಕಂತ, ಮನಿ ಮುಂದ ಸ್ಮಶಾನ ಇರ್ಬೇಕಂತ. ಗಾದೆ ಇದು, ಜನಪದರ ಕಟ್ಟಿ ಹೇಳಿದ ಗಾದೆ ಇದು. ಮೂಕ ನಾಯಿ ಮುಂದ ನಾಲ್ಕು ನಾಯಿ ಸತ್ತು ಅಂತ. ಸುಮ್ಮನೆ ಇದ್ರ ಮುಂದೆ ಏನೋ ಮಾತಾಡ್ಬಾರ್ದು, ನಾವು ಸುಮ್ಮನೆ ಇರ್ಬೇಕು. ಮೂಕ ನಾಯಿ ಮುಂದ ಕೈಲಾಗದ ಗಂಡ ಕೈಲಾಸ ಕಂಡ ಅಂತ ಮಾತು. ಈಟನ ಪೌರ ದೇಲಿ ಮುಟ್ಟಿ ಬರ್ತಾನ ಒಗಟ್ಟಿದು. ಅಂಚೆ ಪತ್ರ ಕೇಳ್ತೀವಿ ನಾವು. ಬಡವರದ ಅಂಗಳದಾಗ ಸಾವುಕಾರದ ಬಕ್ಕಣದಾಗ ಹೊಡೀರಿ ಒಗಟ್ನ. ಬಡವರದ ಅಂಗಳದಾಗ ಮೇಡಮ್, ಬಡವರದ ಅಂಗಳದಾಗ ಸಾವುಕಾರದ ಬಕ್ಕಣದಾಗ.
ದುಡ್ಡು ದುಡ್ಡು ಲಕ್ಷ್ಮೀ ದೇವಿಯ.
ಹಾ ನೋಡ್ರಿ, ನಮ್ಮ ಆಪರೇಟರ್, ಸೌಂಡ್ ಆಪರೇಟರ್ ಹೇಳಿದ ಸಿಂಬ್ಳು ಸರ ಅಂದ. ಅಯ್ಯಯ್ಯೋ ಯಾಕಂತೀರಿ, ಎಲ್ಲರ ಮೂಗಿನಾಗೈತೆ ಅದು. ಇದೇ ಈ ಪ್ರಜ್ಞೆ ನಮ್ಮ ಹತ್ರ ಇಲ್ಲ. ಬಡವರದ ಅಂಗಳದಾಗ ಸಾವುಕಾರದ ಬಕ್ಕಣದಾಗ ಬಡವರು ಸೀದಾ ಬಂದ ಅಂಗಳದಾಗ ಒಕ್ಕಾಟ್ಬಿಡ್ತಾರ. ಸಾವುಕಾರ ಹಂಗಲ್ಲ, ಖರ್ಚಿಪ್ ತಗೊಂತಾರ, ನೀಟಾಗಿ ಒರೆಸ್ಕೊಂಡು ಮತ್ತೆ ಬಕ್ಕಣದ ಕಟ್ಟ. ಹೌದಲ್ರಿ ಸಾಹೇಬ್ರೆ? ಬಡವರದ ಅಂಗಳದಾಗ ಸಾವುಕಾರದು ಮನೆಗೆ ಹೋಗಿ ಕೇಳ್ರಿ ಇವತ್ತು ನಿಮ್ಮ ಅವ್ವನ್ನ, ಯವ್ವ ಬಡವರದ ಅಂಗಳದಾಗ ಸಾವುಕಾರ ಬಕ್ಕಣದಾಗ ಏನು ಬೇರೆ ಅಂತ. ಹೌದಲ್ಲ? ಈ ತರದ ಒಗಟುಗಳು ನಮ್ಮ ಜನಪದರ ಕಟ್ಟಿಕೊಟ್ಟ ಹಾಡುಗಳು. ಹಾಲುಂಡ ತವರಿಗೆ ಏನಂತ ಹಾಡ್ಲಿ, ಹಾಲುಂಡ ತವರಿಗೆ ಏನಂತ ಹಾಡ್ಲಿ, ಹೊಳೆದಂಡೆಯಲ್ಲಿ ಗರಿರುವ ಗರಕಿಯ ಕುಡಿಯಂಗ ಹಬ್ಬಲಿ ನನ್ನ ರಸಬಳ್ಳಿ ಅಂತ ಹೇಳಿದ್ಲಾಕಿ. ಖಡ್ಗ ಇಲ್ಲದ ಕೈಯು, ಕರುಣೆ ಇಲ್ಲದ ಪುರುಷ, ಹಡದವನಿಲ್ಲದ ತವರಿಗೆ ಹೋದಾರ ಅಡವ್ಯಾಗ ವಸ್ತಿ ಇಳ್ದಂಗ ಅಂತಕ್ಕಂಥ ತಾಯಿ ಪ್ರೀತಿಯನ್ನು ಹೇಳಿಕೊಟ್ಟು ಬಂದ್ರು. ನನಗನ್ಸುತ್ತೆ ಪ್ರೀತಿ ಪ್ರೇಮ ಈಗಷ್ಟೇ ಅಲ್ಲ, ಈ ಜಗತ್ತಿನೊಳಗ ಮನುಷ್ಯರು ಹುಟ್ಟಿದ ಮೇಲೆ ಹುಟ್ಟಿಕೊಳ್ತಾರೆ. ಜನಪದರು ಬಹಳ ಚೆನ್ನಾಗಿ ಅದನ್ನು ವ್ಯಕ್ತಪಡಿದ್ರು ಪ್ರೀತಿನ. ಹೆಂಗ್ ಹೇಳಿದ್ರು ಅವರು? ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಒಳ್ಳೊಳ್ಳೆ ಅಡಿಗೆ ಮಾಡೋ ಚಂದೊಳ್ಳಿ, ಒಳ್ಳೊಳ್ಳೆ ಅಡಿಗೆ ಮಾಡ ಚಂದೊಳ್ಳಿ ಮಾವನ ಮಗಳೇ, ಮಾತಾಡನೆಂದರೆ ಮನೆ ದೂರ. ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾವಡಿಗೆ ಮಾಡಿ ಫಲವೇನೋ, ಯಾವಡಿಗೆ ಮಾಡಿ ಫಲವೇನೋ ಮಾವನ ಮಗನೇ, ಮಾತಾಡನೆಂದರೆ ಮನೆ ದೂರ. ಅಡ್ಡ ಗುಡ್ಡ ಚಂದ ಗಿಡ್ಡರಳಿ ಮರ ಚಂದ, ಎಂತ ಪ್ರಜ್ಞೆ ಅವನ ಹತ್ರ. ಅಡ್ಡ ಗುಡ್ಡ ಚಂದ ಗಿಡ್ಡರಳಿ ಮರ ಚಂದ, ಗಿಡ್ಡಿ ನಿನ ಕೈಯ ಬಳೆ ಚಂದ, ಗಿಡ್ಡಿ ನಿನ ಕೈಯ ಬಳೆ ಚಂದ, ಜೊತೆಗಾತಿ ನೀ ಚಂದ ನನ್ನ ಸಂಗಾತಿ, ನೀ ಚಂದ ನನ್ನ ಜೊತೆಗಾತಿ. ಆಚೆಯ ಕೇರ್ಯಾಗ ಅಲ್ಲೊಬ್ಳು ಕಡು ಚೆಲುವೆ, ಆಚೆಯ ಊರಾಗ ಅಲ್ಲೊಬ್ಳು ಕಡು ಚೆಲುವೆ, ಮಾತಾಡನೆಂದರೆ ಮನೆ ದೂರ, ಮಾತಾಡನೆಂದರೆ ಎಂದರೆ ಮನೆ ದೂರ ನನ್ನ ಚೆಲುವಿ, ಕನಸಿಗೆ ಬಾರೇ ರಾತ್ರಿಗೆ, ಕನಸಲ್ಲಿ ಬಾರೇ ಸಂಜೆಗೆ, ಸಂಬಳ ಬಿಡಲೇನ ನಿನಗಾಗಿ ಕೆಡಲೇನ. ನಾ ಬಿಟ್ಟು ಬೆಂಗಳೂರು ಬಿಟ್ಟು ಓಡಿ ಬಂದ್ಬಿಡ್ತಂತ ನಾವು. ಆಕೆ ಹೇಳ್ತಾಳ, ಸಂಬಳ ಬಿಡಬ್ಯಾಡ ನನಗಾಗಿ ಕೆಡಬ್ಯಾಡ, ತಿಂಗ ತಿಂಗಳಿಗೊಮ್ಮೆ ಬಂದೋಗ, ತಿಂಗ ತಿಂಗಳಿಗೊಮ್ಮೆ ಬಂದೋಗ ನನ್ನ ರಾಯ, ತಿಂಗಳ ಪೂರ ಕಾಯುವೆನು. ಇದು ಜನಪದ, ನಮ್ಮ ಕಟ್ಟಿಕೊಟ್ಟ ಜನಪದ. ನೀವ್ ಹೇಳ್ತೀರಿ, ನನಗಳತಿ ನನಗಳತಿ ನನ್ನ ನೋಡಿ ನೀ ನಗತಿ ಅಂತ. ಆದ್ಮೇಲೆ ಜನಪದೊಳಗೊಂದು ಶಕ್ತಿ ಐತಿ, ಒಂದು ಯುಕ್ತಿ ಐತಿ, ಮೌಲ್ಯ ಇದಾವೆ, ಬದುಕಿಗೆ ಬೇಕಾದ ಒಂದು ಅದ್ಭುತವಾದ ತತ್ವ ಇದೆ ಜನಪದದಲ್ಲಿ. ಹಾಗಾಗಿ ನನಗನ್ಸುತ್ತೆ, ಯಾಕೆ ಇವೆಲ್ಲವನ್ನು ಹೇಳಿಕೊಟ್ಟೆ ಅಂತಂದ್ರೆ ನಿಮಗೂ ಒಳ್ಳೆ ಅವಕಾಶಗಳಿದ್ದಾವೆ. ಓದ್ರಿ, ಓದ್ರಿ.